ನಮಸ್ಕಾರ. ನಮ್ಮ ರಾಮಾಯಣ ಸತ್ಸಂಗದ ನಲವತ್ನಾಲ್ಕನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮ ರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೆ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತಸಾದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನ. ಪ್ರಭು ಶ್ರೀರಾಮ ಹಾಗೂ ಆಚಾರ್ಯರ ಚರಣಗಳಲ್ಲಿ ವಂದಿಸ್ತಾ ನಮ್ಮ ಇವತ್ತಿನ ವಿಷಯಕ್ಕೆ ನೋಡೋಣ. ಆ ಹೋದ್ ಸತ್ಸಂಗದಲ್ಲಿ ನಾವು ನೋಡಿದಾಗ ಅಲ್ಲಿ ಯಾವ ರೀತಿಯಲ್ಲಿ ಸೀತೆ ಹತ್ರ ಹನುಮಂತ ಮಾತಾಡ್ತಾನೆ, ಅವಳು ಏನೇನ್ ವಿಷಯಗಳು ಹೇಳ್ತಾಳೆ, ನನ್ ಗುರುತು ಅಂತ ನೀನ್ ರಾಮನಿಗೆ ಹೇಳು ಈ ವಿಷಯಗಳನ್ನ ಅಂತ ಹೇಳಿರ್ತಾಳೆ. ಆಮೇಲೆ ಅವಳು ಚೂಡಾಮಣಿಯನ್ನ ಕೊಟ್ಟಿರ್ತಾಳೆ ಹನುಮಂತನ ಹತ್ರ. ಸೊ ಇದೆಲ್ಲ ತಗೊಂಡು ಈಗ ಇನ್ನೇನು ಹನುಮಂತ ವಾಪಸ್ ಬರ್ಬೇಕು ರಾಮನ ಹತ್ರ. ಅಷ್ಟ್ರಲ್ಲಿ ಅವನಿಗೊಂದ್ ವಿಚಾರ ಬರುತ್ತೆ. ಸರಿ, ನಾನು ಇಲ್ಲಿ ಅಶೋಕವನದಿಂದ ಹೊರಡ್ತಾನೆ. ಅವಾಗ ಅವನಿಗೊಂದ್ ವಿಚಾರ ಬರುತ್ತೆ, ಈ ಇವಾಗ ಈ ರಾವಣ ಇವನ್ ನಮ್ ಶತ್ರು, ಇವನ್ ವಿರುದ್ಧ ನಾವು ಯುದ್ಧ ಮಾಡ್ಬೇಕಾಗತ್ತೆ ಇಲ್ಲಿ ಬಂದು ರಾಮ ಎಲ್ಲ, ಇವನ್ ಕ್ಷಮತೆ ಏನಿದೆ, ಇವನ್ಗೆ ಎಷ್ಟೊಂದ್ ಪರಾಕ್ರಮ ಇದೆ, ಇವನ್ ಸೈನ್ಯ ಹೇಗಿದೆ, ಇವ್ರ ಸೇನಾಪತಿಯರೆಲ್ಲ ಹೇಗಿದ್ದಾರೆ ನೋಡೋಣ, ಒಂದ್ ಅವ್ರದ್ದು ಏನೊಂದು ಕೆಪಾಸಿಟಿ ಇದೆ ಅಂತ ನೋಡೇ ಬಿಡೋಣ ಅಂತ ಅವ್ನ್ ನಿರ್ಧಾರ ಮಾಡ್ಕೋತಾನೆ. ಆಗ ಅವನ್ಗೆ ಇವಾಗ ಏನ್ ಬೇಕು, ಇವ್ರು ಎಷ್ಟು ಪರಾಕ್ರಮಿಗಳಾಗಿದ್ದಾರೆ ಅಂತ ನೋಡ್ಬೇಕು. ಆಮೇಲೆ ಅವನ್ಗೆ ಸಾಕ್ಷಾತ್ ರಾವಣನ್ ಮುಂದೆನೆ ಹೋಗಿ ನನ್ನನ್ನು ಕೂರ್ಸ್ಬೇಕು, ನಾನು ಅಲ್ಲಿ ಮಾತಾಡ್ಬೇಕು ರಾವಣನ ಹತ್ರ ಅಂತ ಉದ್ದೇಶ ಇದೆ ಅವನ್ಗೆ ಮನ್ಸಲ್ಲಿ. ಅದಕ್ಕೆ ಅವ್ನ್ ಏನ್ ಮಾಡ್ತಾನೆ, ಈ ಎರಡೂ ನನ್ನ ಉದ್ದೇಶ ನಡ್ಸ್ಕೋಬೇಕು ಅಂದ್ರೆ ಒಂದೇ ದಾರಿ. ಅದಕ್ಕಂತ ಅವನ್ ಏನ್ ಮಾಡ್ತಾನೆ, ಅಲ್ಲಿ ಆ ಅಶೋಕವನದಲ್ಲಿ ಮೂಲೆಯಲ್ಲಿ ಒಂದು ಗದೆ ಎಲ್ಲೋ ಬಿದ್ದಿರುತ್ತೆ, ಅದನ್ನ ಎತ್ಕೋತಾನೆ, ಅದನ್ನ ಹೊಡಿತಾ ಬಿದ್ದಿದ್ದಾನೆ. ಏನ್ ಮಾಡ್ತಾನೆ, ಎಲ್ಲಾ ವೃಕ್ಷಗಳು ಗಿಡಗಳು ಮರಗಳು ಎಲ್ಲಾ ಹೊಡಿತಾನೆ, ಅಲ್ಲೊಂದ್ ಧ್ವಂಸ ಮಾಡ್ಬಿಡ್ತಾನೆ ಆ ಅಶೋಕವನವನ್ನ. ತಕ್ಷಣ ಅಲ್ಲಿರೋ ರಾಕ್ಷಸರೆಲ್ಲ ರಾಕ್ಷಸಿಯರೆಲ್ಲ ಬರ್ತಾರೆ ಅವನನ್ನ ಯುದ್ಧ ಮಾಡಕ್ಕೆ, ಅವ್ರನ್ನೆಲ್ರನ್ನೂ ಪರಾಜಿತ ಮಾಡ್ಬಿಡ್ತಾನೆ. ಅಷ್ಟ್ರಲ್ಲಿ ಈ ಸುದ್ದಿ, ಇವನ್ ಯಾರೋ ಒಂದ್ ಮಾರನ ಬಂದಿದ್ದಾನೆ, ಅಲ್ಲಿ ತುಂಬಾ ಅಶೋಕವನವನ್ನ ಧ್ವಂಸ ಮಾಡ್ತಾ ಇದ್ದಾನೆ ಅಂತ ಸುದ್ದಿ ರಾವಣನ ಹತ್ರ ಹೋದಾಗ ತಕ್ಷಣ ಅವನ್ ಸೇನಾಪತಿಗಳನ್ನ ಕಳಿಸ್ತಾನೆ. ಸೇನಾಪತಿಯರು ಬರ್ತಾರೆ, ರಾವಣನ ಮಗ ಅಕ್ಷಕುಮಾರ ಅಂತ ಅವನೇ ಸ್ವತಃ ಬರ್ತಾನೆ. ಆದ್ರೆ ಯಾರಿಗೂ ಹನುಮಂತನ ತಡಿಯಕ್ಕಾಗಲ್ಲ. ಆ ಅಕ್ಷಕುಮಾರ ಸತ್ತೇ ಹೋಗ್ಬಿಡ್ತಾನೆ ಆ ಯುದ್ಧದಲ್ಲಿ. ಎಲ್ಲಾ ಸೇನಾಪತಿಯರು ಪರಾಸ್ತರಾಗ್ತಾರೆ.
ಆಗ ಕಡೆಗೆ ಇನ್ನೇನು ಮಾಡಕ್ಕಾಗಲ್ಲ ಅಂತ ಇಂದ್ರಜಿತ್ ಬರ್ತಾನೆ. ಇಂದ್ರಜಿತ್ ಅಂದ್ರೆ ರಾವಣನ ಸ್ಪೆಷಲ್ ಆದ ಒಂದು ಪುತ್ರ. ಅವನಿಗೆ ತುಂಬಾ ಮಾಯಾವಿ ಶಕ್ತಿಗಳೆಲ್ಲ ಇದೆ, ಅವನ್ ತುಂಬಾ ಯುದ್ಧ ಕಲೆಯಲ್ಲಿ ತುಂಬಾ ನಿಪುಣನಾಗಿದ್ದಾನೆ. ಆ ಇಂದ್ರಜಿತ್ ಬರ್ತಾನೆ. ಕಡೆಗೆ ಇನ್ನೇನು ಮಾಡಕ್ಕಾಗಲ್ವಲ್ಲ ಈ ಹನುಮಂತನ ಅಂತ ಏನ್ ಮಾಡ್ತಾನೆ, ಬ್ರಹ್ಮಾಸ್ತ್ರವನ್ನ ಬಿಡ್ತಾನೆ. ಆ ಬ್ರಹ್ಮಾಸ್ತ್ರ ಬಂದು ಆಂಜನೇಯನ್ನ ಹಿಡಿದು ಬಿಡುತ್ತೆ. ಆಂಜನೇಯನಿಗೆ ಗೊತ್ತಾಗತ್ತೆ ಇದು ಬ್ರಹ್ಮಾಸ್ತ್ರ ಬಂದಿದೆ ಅಂತ. ಆದ್ರೆ ಅವನ್ ಸರಿ ಹಿಡಿಲಿ ನನ್ನ ಅಸ್ತ್ರ ಅಂತ ಸುಮ್ನಾಗ್ತಾನೆ, ಬಿದೋಗ್ತಾನೆ ಕೆಳಗೆ. ಆಗ ಅವನ್ನ ಈ ಬೇರೆ ರಾಕ್ಷಸರೆಲ್ಲ ಬಂದು ಅವನ್ಗೆ ಹಗ್ಗ ಎಲ್ಲ ಕಟ್ಟಿ ಮಾಡಿ ಅವನ್ನ ಎಳ್ಕೊಂಡು ಹೋಗಿ ರಾವಣನ ಹತ್ರ ಕರ್ಕೊಂಡು ಹೋಗ್ತಾರೆ. ರಾವಣ ಕೇಳಿರ್ತಾನೆ, ಕರ್ಕೊಂಬನ್ನಿ ಇಲ್ಲಿ ಅವನ್ನ ಅಂತ. ಸೊ ರಾವಣನ ಹತ್ರ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ರಾವಣನ ಮುಂದೆ ಅವನಿಗೆ ಆಸನಾನು ಕೊಡಲ್ಲ, ಅವನೇ ಒಂದು ಅವನ್ ಬಾಲವನ್ನ ಒಂದು ಆಸನದ ತರ ಮಾಡ್ಕೊಂಡು ಅವ್ನ್ ಕೂತ್ಕೊಂಡ್ಬಿಡ್ತಾನೆ ಅಲ್ಲಿ. ಅಲ್ಲಿಂದ ನೋಡಿದಾಗ ಈಗ ಅವನ್ ಆಶ್ಚರ್ಯ ಆಗುತ್ತೆ ಹನುಮಂತನಿಗೆ. ಯಾಕೆಂದ್ರೆ ಈ ರಾವಣ ಯಾವ ತರ ಇದ್ದಾನೆ ಅಂದ್ರೆ ನೋಡಕ್ಕೆ, ಅಲ್ಲಿ ಅವನು ಅಶೋಕವನದಲ್ಲಿ ಬಂದಿದ್ದ ರಾವಣ, ಆದ್ರೆ ಅಲ್ಲಿ ಅವನು ಈ ಹನುಮಂತ ಮರದ ಮೇಲೆ ಕೂತು ಎಲ್ಲೋ ನಿಧಾನಕ್ಕೆ ಚಿಕ್ಕದಾಗಿ ನೋಡಿದ್ನಲ್ಲ, ಯಾಕಂದ್ರೆ ತಾನ್ ಕಾಣಿಸ್ಕೋಬಾರ್ದು ಅಂತ. ಇಲ್ಲಿ ಫೈನಲ್ ಆಗಿ ರಾವಣನ್ ಮುಂದೆ ನಿಂತಾಗ ಅವನ್ಗೆ ಆಶ್ಚರ್ಯ. ಅಹೋರೂಪಂ ಮಹೋಧೈರ್ಯ ಮಹೋಸತ್ವ ಮಹೋದ್ಯುತಿ ಅಹೋ ರಾಕ್ಷಸ ರಾಜಸ್ಯ ಸರ್ವಲಕ್ಷಣಯುಕ್ತತ. ಎಷ್ಟೊಂದು ಒಳ್ಳೆ ಲಕ್ಷಣ ಈ ರಾಜನಲ್ಲಿ, ಇವನ್ ರಾಕ್ಷಸ ಅಂತಾನೆ ಹೇಳಕ್ಕಾಗಲ್ವಲ್ಲ, ಎಂಥ ರೂಪ ಇವನ್ಗೆ, ಎಂಥ ಧೈರ್ಯ, ಎಂಥ ಪರ ಪರಾಕ್ರಮಿಯಾಗಿದ್ದಾನೆ, ಏನ್ ಬುದ್ಧಿವಂತನಾಗಿದ್ದಾನೆ, ಅವನನ್ನ ನೋಡಿದ್ರೇನೆ ಒಂದ್ ತೇಜಸ್ಸು, ಎಲ್ಲಾ ಒಳ್ಳೆ ಲಕ್ಷಣಗಳು ಇವನಲ್ಲಿ ಇದೆಯಲ್ಲ ಅಂತ ಅನ್ಕೋತಾನೆ ಆಂಜನೇಯ. ಆಮೇಲೆ ಅವನು ಅನ್ಕೋತಾನೆ, ಏನಾದ್ರೂ ಈ ರಾವಣ ಈ ತರ ಅಧರ್ಮದ ದಾರಿಯಲ್ಲಿ ಇಲ್ದೆ ಧರ್ಮದ ದಾರಿಯಲ್ಲಿ ನಡೋ ನಡೆಯೋನಾಗಿದ್ದಿದ್ರೆ ಖಂಡಿತ ಅವನು ಈ ಪ್ರಪಂಚವನ್ನ ಕಾಪಾಡೋದಕ್ಕೆ ಕಾರ್ಯ ಮಾಡ್ಬೋದಿತ್ತು. ಆದ್ರೆ ಏನ್ ಮಾಡಕ್ಕಾಗತ್ತೆ, ಇದೆಲ್ಲಾ ಗುಣಗಳು ಇಟ್ಕೊಂಡು ಕೂಡ, ಇಷ್ಟೆಲ್ಲ ಒಂದ್ ತೇಜಸ್ಸು ಒಂದ್ ಪರಾಕ್ರಮ ಇದ್ರೂ ಕೂಡ ಇವನು ಅಧರ್ಮಿಯಾಗಿದ್ದಾನಲ್ಲ, ಅದಕ್ಕೆ ಅವನ್ ಏನು ಮಾಡಕ್ಕಾಗಲ್ಲ ಅಂತ ಅನ್ಕೋತಾನೆ ಆಂಜನೇಯ. ಅಲ್ಲ ಆಮೇಲೆ ಕೂತ್ಕೊಂಡು ಇವನ್ ರಾವಣ ಕೇಳ್ತಾನೆ, ಯಾರ್ ನೀನು, ಏನಕ್ ಬಂದಿದ್ಯಾ ಅಂತೆಲ್ಲ ಪ್ರಶ್ನೆ ಕೇಳ್ತಾನೆ. ಆಗ ಹನುಮಂತ ಹೇಳ್ತಾನೆ, ದೂತೋಹಂ ಇತಿ ವಿಜ್ಞೇಯೋ ರಾಘವಸ್ಯ ಮಿತೌಜಸಃ ಶ್ರೂಯತಾಂ ಚಾಪಿ ವಚನಂ ಮಮ ಪಥ್ಯಮಿದಂ ಪ್ರಭೋ. ಓ ರಾಕ್ಷಸೇಂದ್ರ, ನೀನ್ ಕೇಳು, ನಾನು ರಾಮದೂತನಾಗ್ ಬಂದಿದ್ದೀನಿ. ಯಾವ ರಾಮದೂತ? ಆ ರಾಮನಲ್ಲಿ ಅಹ್ ಒಂದು ಮಿತಿ ಇಲ್ಲದ ಒಂದು ತೇಜಸ್ಸಿದೆ, ಅಂಥ ರಾಮನಿಂದ ನಾನು ದೂತನಾಗಿ ಬಂದಿದ್ದೀನಿ. ನಾನ್ ನಿನಗೊಂದು ಹಿತ ವಿಷಯಗಳನ್ನ ಹಿತವಾಗಿ ವಿಷಯಗಳನ್ನ ಹೇಳ್ತೀನಿ, ಕೇಳಿಸ್ಕೊ ನೀನು ಅಂತ ಹೇಳ್ತಾನೆ. ಇದನ್ನ ಹೇಳ್ಬಿಟ್ಟು ಒಳ್ಳೆ ರೀತಿಯಲ್ಲಿ ಸಲಹೆ ಕೊಡ್ತಾನೆ ಹನುಮಂತ ರಾವಣನಿಗೆ. ಈ ರಾಮ ಅಂದ್ರೆ ಯಾರು? ಅವನ್ ದಶರಥ ಪುತ್ರ, ಅವನ್ ಎಷ್ಟು ಪರಾಕ್ರಮಿಯಾಗಿದ್ದಾನೆ, ಅವನ್ ಹೇಗೆ ಎಲ್ಲಾ ರಾಕ್ಷಸರನ್ನ ಕೊಂದಾಕಿದ್ದ, ಅಲ್ಲಿ ಹೇಗೆ ಖರದೂಷಣಾದಿ ಅವರೆಲ್ಲರನ್ನು ಕೊಂದಾಕ್ದ, ಯಾವ ರೀತಿ ವಾಲಿಯ ಸಂಹಾರ ಮಾಡ್ದ, ವಾಲಿನೇ ಎಷ್ಟು ಬಲವಂತ, ವಾಲಿ ಈ ರಾವಣನ್ನು ಭಯದಲ್ಲಿಟ್ಟಿದ್ದ, ಅಂತ ವಾಲಿಯನ್ನೇ ರಾಮ ನಾಶ ಮಾಡ್ದ. ಅಂಥ ವಾಲಿಯನ್ನ ಮಾಡ್ದವನು ನೀನ್ ಏನ್ ಅವನಿಗೆ ಎಲ್ಲೂ ಒಂದು ಪ್ರಾಬ್ಲಮ್ಮೇ ಆಗಲ್ಲ ನಿನ್ನಿಂದ, ಅದಕ್ ನಿನಗ್ ಒಳ್ಳೇದಲ್ಲ, ಅವನನ್ನ ಎದುರಿಸ್ಕೊಳ್ಳೋ ತರ ಮಾಡ್ಬೇಡ ನೀನು, ನೀನ್ ಬಿಟ್ಬಿಡು ಸೀತೆನ. ಆಮೇಲೆ ಸೀತೆ ಯಾರು? ಅವಳು ಸಾಕ್ಷಾತ್ ಲಕ್ಷ್ಮೀ ದೇವಿ, ಅವಳನ್ನ ಈ ತರ ನೀನ್ ಇಟ್ಕೊಳ್ಳೋದು ತಪ್ಪು, ಅವಳನ್ನ ಕೊಟ್ಬಿಡು, ಈಗ್ಲೂ ಏನು ಸಮಯ ಹೋಗಿಲ್ಲ, ನೀನ್ ಇವಾಗ್ಲೂ ಸೀತೆನ ಕರ್ಕೊಂಡು ಹೋಗಿ ರಾಮನ ಹತ್ರ ಬಿಟ್ಬಿಟ್ಟು ಅವನ್ ಕಾಲಿಗೆ ಬಿದ್ರೆ ಅವ್ನ್ ಖಂಡಿತ ನಿನ್ನ ಕ್ಷಮಿಸ್ತಾನೆ ಅಂತ ಎಲ್ಲ ಹೇಳ್ತಾನೆ ಆಂಜನೇಯ. ಸತ್ಯಂ ರಾಕ್ಷಸೇ ರಾಕ್ಷಸ ರಾಜೇಂದ್ರ ಶೃಣುಷ್ವ ವಚನಂ ಮಮ ರಾಮದಾಸಸ್ಯ ದೂತಸ್ಯ ವಾನರಸ್ಯ ವಿಶೇಷತಃ. ನಾನೇನೋ ಒಂದು ಮಾಮೂಲಿ ಒಂದು ಸಾಧಾರಣ ವಾನರ ಅಂತ ಅನ್ಕೋಬೇಡ, ನಾನ್ ಹೇಳ್ತಾ ಇರೋದು ಅತಿ ಸತ್ಯವಾದ ವಿಷಯನೇ. ನಾನು ರಾಮನ ದೂತ, ನಾನು ರಾಮನ ದಾಸ, ನಾನ್ ಏನ್ ಮಾತು ಹೇಳ್ತಾ ಇದ್ದೀನೋ ಇದನ್ನ ಚೆನ್ನಾಗಿ ಕೇಳಿಸ್ಕೊ, ನಾನು ಹೇಳಿದ ಮಾತನ್ನ ಕೇಳು ಅಂತ ಹೇಳ್ತಾನೆ. ಬ್ರಹ್ಮ ಸ್ವಯಂಭೂ ಭೂಶ್ಚ ತುರಾನನೋವ ರುದ್ರಸ್ತ್ರಿನೇತ್ರಸ್ತ್ರಿಪುರಾಂತಕೋವ ಇಂದ್ರೋ ಮಹೇಂದ್ರ ಸುರನಾಯಕೋವ ತ್ರಾತುಂನ ಶಕ್ತ ಯುಧಿ ರಾಮ ವಧ್ಯಂ. ಈಗ ನೀನ್ ಅನ್ಕೊಂಡಿದ್ಯಾ ನೀನ್ ತುಂಬಾ ಒಂದು ಪರಾಕ್ರಮಿಯಾಗಿದೀಯಾ ಅಂತ ಅನ್ಕೊಂಡಿದ್ಯಾ ರಾವಣ, ಆದ್ರೆ ಏನಾದ್ರೂ ನಿನಗೂ ರಾಮನಿಗೂ ಯುದ್ಧ ನಡೆದ್ರೆ ಖಂಡಿತ ರಾಮನೇ ಜಯಿಸೋದು, ಖಂಡಿತ ನೀನು ಸಂಹಾರ ಆಗ್ತೀಯಾ, ನಿನ್ ನಾಶ ಆಗ್ಬಿಡುತ್ತೆ, ನೀನ್ ಸತ್ ಹೋದ್ಮೇಲೆ ನಿನ್ನನ್ನ ಯಾವನೂ ಕಾಪಾಡಕ್ಕಾಗಲ್ಲ, ಬ್ರಹ್ಮಾನೂ ಕಾಪಾಡಕ್ಕಾಗಲ್ಲ, ರುದ್ರಾನೂ ಬರಕ್ಕಾಗಲ್ಲ, ಇಂದ್ರಾನೂ ನಿನ್ನನ್ ಕಾಪಾಡಕ್ಕಾಗಲ್ಲ. ಯಾರು ಅವರು ಬ್ರಹ್ಮ ರುದ್ರ ಇಂದ್ರ ಅನ್ನೋರು, ಅವರಲ್ಲಿ ಎಷ್ಟು ಶಕ್ತಿ ಇದೆ, ಅವ್ರಿಗೆ ಎಷ್ಟೊಂದು ವರಗಳು ಕೊಡೋ ಒಂದು ಆ ಕ್ಷಮತೆ ಇದೆ, ಆದ್ರೆ ಅವ್ರು ಯಾರು ಬಂದ್ ನಿನ್ನನ್ ಕಾಪಾಡಕ್ಕಾಗಲ್ಲ. ನೀನ್ ಏನಾದ್ರೂ ರಾಮನ್ನ ಎದುರು ಹಾಕೊಂಡು ರಾಮನ್ ವಿರುದ್ಧ ನೀನ್ ಯುದ್ಧ ಮಾಡಿದ್ರೆ ನಿನ್ ನಾಶಾನೇ ಖಂಡಿತ ಅಂತ ಎಲ್ಲ ಇಷ್ಟೆಲ್ಲ ಹೇಳ್ತಾನೆ. ಆದ್ರೆ ನಮಗ್ ಗೊತ್ತು ರಾವಣ ಏನು ಒಪ್ಕೊಳ್ಳೋ ತರ ಈ ಸ್ಟೇಜಲ್ಲಿ ಇಲ್ಲ, ಅವನು ಅವನ ಅಹಂಕಾರದಲ್ಲಿ ತುಂಬಿದಾನೆ. ಯಾ ಏನ್ ಒಂದು ಆರ್ಡಿನರಿ ಒಂದ್ ಸಾಧಾರಣ ಮಾನವ ನನ್ಗೇನ್ ಮಾಡ್ತಾನೆ, ಮನುಷ್ಯ ಏನ್ ಮಾಡ್ತಾನೆ, ಈ ವಾನರ ಏನ್ ಹೇಳ್ತಾನೆ ಅಂತ ತುಂಬಾ ಕೋಪ ಬಂದ್ಬಿಟ್ಟು ರಾವಣನಿಗೆ ಅವನು ಹೇಳ್ತಾನೆ, ಈ ವಾನರ ಏನೇನೋ ಮುಚ್ಚುಚಾಗಿ ಮಾತಾಡ್ತಾ ಇದ್ದಾನೆ, ಅವನನ್ನ ಕೊಂದ್ ಹಾಕ್ಬಿಡಿ ಅಂತ ಆದೇಶ ಕೊಡ್ತಾನೆ. ಅಲ್ಲಿ ಆ ಕ್ಷಣದಲ್ಲಿ ಇಷ್ಟು ಸಮಯ ಸೈಲೆಂಟ್ ಆಗಿ ಮೌನವಾಗಿ ಎಲ್ಲ ನೋಡ್ತಾ ಇರೋ ವಿಭೀಷಣ ಎದ್ ನಿಂತ್ಕೋತಾನೆ. ಅವನ್ ರಾವಣನಿಗೆ ಬುದ್ಧಿ ಹೇಳ್ತಾನೆ, ನೀನೆಲ್ಲ ಓದಿದೀಯಾ ಅಣ್ಣ, ನಿನಗೆ ಎಲ್ಲಾ ಶಾಸ್ತ್ರಗಳು ಗೊತ್ತು, ನಿನಗೆಲ್ಲಾ ಧರ್ಮನೂ ಗೊತ್ತು, ಎಲ್ಲ ನಿನಗ ಅರಿವಿದೆ, ನಿನಗ್ ಗೊತ್ತು ರಾಜಧರ್ಮದಲ್ಲಿ ರಾಜಧರ್ಮದಲ್ಲಿ ಹೇಳಿದ್ದಾರೆ ಯಾರಾದ್ರೂ ಒಬ್ಬ ವ್ಯಕ್ತಿ ದೂತನಾಗ್ ಬಂದ್ರೆ ಅವನನ್ನ ಕೊಲ್ಬಾರ್ದು, ಅವನ್ ಎಷ್ಟೇ ನಮಗ್ ಕಟುವಾಗಿರೋ ಒಂದ್ ವಿಷಯಗಳನ್ನ ಹೇಳಿದ್ರು ಕೂಡ ನಾವು ಸುಮ್ನೆ ಕೇಳಿಸ್ಕೋಬೇಕಷ್ಟೇ, ಅವನ್ ದೂತ ಮಾತ್ರ, ಅವನನ್ನ ನಾವು ಕೊಂದಾಕ್ಬಾರ್ದು, ಅವನನ್ನ ಕೊಂದ್ರೆ ನಮಗ್ ಪಾಪ ಬರುತ್ತೆ, ಸೊ ಇದು ರಾಜಧರ್ಮದ ವಿರುದ್ಧವಾಗಿದೆ, ಅವನನ್ನ ಕೊಲ್ಬೇಡ ಅಂತ ಒಂದ್ ಸಲಹೆ ಕೊಡ್ತಾನೆ ವಿಭೀಷಣ. ಆಮೇಲೆ ಹೇಳ್ತಾನೆ, ಸರಿ ನಿನ್ಗೇನ್ ಇವಾಗ ಇವನಿಗೇನಾದ್ರೂ ಒಂದು ನಾವು ಹಾನಿ ಮಾಡೋಣ, ಇವನ್ಗೇನಾದ್ರೂ ಒಂದು ತೊಂದರೆ ಕೊಡೋಣ, ಆ ಯಾವ ರೀತಿಯಲ್ಲಿ ಅದಿರ್ಬೇಕಂದ್ರೆ ಅವನ್ ಆ ಕಡೆ ಹಾರಿ ರಾಮನ ಹತ್ರ ಹೋದಾಗ ಅವ್ರಿಗೆ ನಾವು ಎಷ್ಟು ಪರಾಕ್ರಮಿಯಾಗಿದ್ದೀವಿ ಅಂತ ಅವ್ರಿಗೆ ತಿಳಿಬೇಕು, ಅಂಥದ್ದೇನಾದ್ರೂ ಒಂದ್ ಮಾಡೋಣ ಇವನ್ಗೆ, ಆದ್ರೆ ಅವನನ್ನು ಕೊಂದ್ಬಾರ್ದು ಕೊಲ್ಬಾರ್ದು, ಅವನ್ ಪ್ರಾಣ ತೆಗಿಬಾರ್ದು ಅಂತ ಹೇಳ್ತಾನೆ ವಿಭೀಷಣ.
ಆಗ ರಾವಣ ಹೇಳ್ತಾನೆ, ಸರಿ ವಿಭೀಷಣ, ನೀನ್ ಹೇಳ್ತಾ ಇರೋದು ಕರೆಕ್ಟೇನೆ, ಆಯ್ತು, ಇವಾಗ ಏನ್ ಮಾಡೋಣ, ಈ ವಾನರರಿಗೆ ಅವರು ಬಾಲ ಇರುತ್ತಲ್ಲ ಅದೇ ತುಂಬಾ ಮುಖ್ಯ ಅವ್ರಿಗೆ, ಅದ್ರ ಮೇಲೆ ತುಂಬಾ ಅವ್ರಿಗೆ ಪ್ರೀತಿ. ಆಗ ಈ ವಾನರನ ಬಾಲ ಇದೆಯಲ್ಲ ಇದನ್ನೇ ನಾವು ಸುಟ್ಟಾಕ್ಬಿಡೋಣ ಅಂತ ಹೇಳ್ತಾನೆ. ಆಗ ರಾವಣ ಆದೇಶ ಮಾಡದಂತೆ ರಾಕ್ಷಸರೆಲ್ಲ ಬರ್ತಾರೆ. ಅಹ್ ಬಟ್ಟೆಯನ್ನ ಎಣ್ಣೆಯಲ್ಲಿ ಅದ್ದಿ ಅದ್ಬಿಟ್ಟು ಅದನ್ನ ಈ ಹನುಮಂತನ ಬಾಲದ ಸುತ್ತ ಅವರು ಕಟ್ತಾರೆ. ಆ ಬಟ್ಟೆಯನ್ನ, ಎಣ್ಣೆಯಲ್ಲಿ ಅದ್ದಿರೋ ಬಟ್ಟೆನ ಅಲ್ಲಿ ಹಾಕ್ತಾರೆ. ಆಗ ಈ ವಿಷಯ ಸೀತೆಗೆ ತಿಳಿಯುತ್ತೆ, ಇದೆಲ್ಲ ಆಗ್ತಾ ಇದೆ ಅಂತ. ಅವರು ಬಟ್ಟೆ ಕಟ್ಟಿದ್ರು, ಬೆಂಕಿ ಹಚ್ಚಿದ್ರು ಹನುಮಂತನ ಬಾಲಕ್ಕೆ. ಈ ಸುದ್ದಿ ಸೀತೆ ಹತ್ರ ಹೋಗುತ್ತೆ. ಅದ್ ಕೇಳಿದ ತಕ್ಷಣ ಅವಳಿಗೊಂದು ಆಘಾತ, ಅವಳಿಗೆ ಏನಪ್ಪಾ ಇದು, ಪಾಪ ಈ ಹನುಮಂತ ನನ್ನನ್ನೇ ಹುಡ್ಕೊಂಡ್ ಬಂದಿದ್ದ, ನನ್ನ ಹತ್ರ ಮಾತಾಡ್ದ, ಇವಾಗ ಅವ್ನ್ ಹೋಗ್ಬಿಡ್ಬೇಕಿತ್ತಲ್ಲ, ಏನಿದೆಲ್ಲ ಇವ್ರು ರಾಕ್ಷಸರು ಈ ತರ ಅವನಿಗೊಂದು ಟಾರ್ಚರ್ ಮಾಡ್ತಾ ಇದಾರಲ್ಲ ಅಂತ ತುಂಬಾ ಮನ್ಸಿಗೆ ನೋ ಬೇಜಾರಾಗಿ ಅವಳು ಅಗ್ನಿ ದೇವತೆ ಹತ್ರ ಅವ್ಳು ಪ್ರಾರ್ಥನೆ ಮಾಡ್ತಾಳೆ. ಯದಿ ಅಸ್ತಿ ಪತಿ ಶುಶ್ರೂಷ, ಯದಿ ಅಸ್ತಿ ಚರಿತಂ ತಪಃ, ಯದಿ ಚ ಅಸ್ತಿ ಏಕಪತ್ನಿ ವ್ರತಂ ಶೀತೋ ಭವ ಹನುಮತಃ. ಅಗ್ನಿದೇವರೇ, ನಾನೇನಾದ್ರೂ ನನ್ ಪತಿಗೆ ಶುಶ್ರೂಷೆ ಮಾಡಿರೋದು, ಸೇವೆ ಮಾಡೋದು ಸರಿಯಾಗಿದ್ದೆ ಅಂದ್ರೆ, ನಾನು ತುಂಬಾ ತಪಶ್ಚರ್ಯ ಮಾಡಿದೀನಿ ಅನ್ನೋದು ನಿಜ ಆಗಿದ್ರೆ, ನಾನು ಪತಿವ್ರತೆ ಅನ್ನೋದು ಸತ್ಯ ಆಗಿದ್ರೆ, ಈ ಹನುಮಂತನಿಗೆ ನೀನು ಶೀತಲವಾಗಿರು, ಅವನ್ಗೆ ಯಾವ ರೀತಿಯಲ್ಲೂ ನಿನ್ನಿಂದ ತೊಂದರೆ ಆಗೋದ್ ಬೇಡ ಅಂತ ಬೇಡ್ಕೋತಾಳೆ. ಆಗ ತಕ್ಷಣ ಅದೇ ಕ್ಷಣದಲ್ಲಿ, ಒಂದ್ ಕ್ಷಣಕ್ ಮುಂಚೆ ಈ ಹನುಮಂತನಿಗೆ ಬೆಂಕಿ ಹಚ್ಚಿದ್ರು ಅವನ್ ಬಾಲಕ್ಕೆ, ಅವನ್ಗಲ್ಲಿ ಬಿಸಿ ಅನ್ಸಕ್ ಶುರು ಆಗಿತ್ತು. ಆದ್ರೆ ಸೀತೆ ಈ ಪ್ರಾರ್ಥನೆ ಮಾಡ್ಕೋತಾಳೆ ಅಶೋಕವನದಲ್ಲಿ. ಅದೇ ಸಮಯದಲ್ಲಿ ಇಲ್ಲಿ ರಾವಣನ ಸಭೆಯಲ್ಲಿರೋ ಈ ಹನುಮಂತನಿಗೆ ತನ್ನ ಬಾಲದ ಮೇಲೆ ಯಾರೋ ಒಂದು ಹಿಮವನ್ನ ಇಟ್ಟಂಗೆ, ಒಂದು ತುಂಬಾ ಕೋಲ್ಡ್ ಆಗಿರೋ ಒಂದು ವಸ್ತುವನ್ನ ಏನೋ ಒಂದ್ ಇಟ್ಟಂಗೆ, ಐಸ್ ಇಟ್ಟಂಗ ಅನ್ಸುತ್ತೆ ಅವನ್ಗೆ. ಆವಾಗಿಂದ ಅವನು ಯಾವ ರೀತಿಯ ಒಂದು ಕಷ್ಟನೂ ಅವನ್ಗ ಅವನ್ಗ ಅನುಭವ ಆಗಲ್ಲ ಆ ಬೆಂಕಿಯಿಂದ. ಈಗ ಅವನಿಗೆ ಗೊತ್ತಾಯ್ತು, ಸರಿ, ಓ ಇದು ಏನೋ ಏನೋ ಇದು ಆಶ್ಚರ್ಯವಾಗಿ ನಡೀತಾ ಇದೆಯಲ್ಲ ಅಂದ್ರೆ ಅವನಿಗೆ ಗೊತ್ತಾಗುತ್ತೆ ಇದು ಸೀತಾಮಾತೆಯ ಕೃಪೆಯಿಂದಾನೇ ಇದನ್ನ ಆಗ್ತಾ ಇದೆ ಅಂತ. ಮಾನಸಿಕವಾಗಿ ಅಲ್ಲಿಂದಾನೇ ಅವಳಿಗೆ ನಮಸ್ಕಾರ ಮಾಡ್ತಾನೆ. ಆಮೇಲೆ ಇವಾಗ ಅವನು ಅನ್ಕೋತಾನೆ, ಸರಿ ಇವ್ರು ನನ್ ಬಾಲಕ್ಕೆ ಬೆಂಕಿ ಹಚ್ಚಿದಾರ, ಈ ಬೆಂಕಿಯನ್ನೇ ನಾನು ಈ ಇಡೀ ಲಂಕೆಗೆ ಹಾಕ್ಬಿಡ್ತೀನಿ, ಇದನ್ನೇ ಇಲ್ಲಿ ಹರಡಿಸ್ಬಿಡ್ತೀನಿ ಅಂತ ಏನ್ ಮಾಡ್ತಾನೆ, ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ. ಅಲ್ಲಿ ಇಷ್ಟೊತ್ತು ಅವನು ಅವ್ರು ಕಟ್ ಹಾಕಿದ ಹಗ್ಗದಲ್ಲಿ ಸುಮ್ನೆ ಕೂತಿದ್ದ. ಈಗ ಏನ್ ಮಾಡ್ತಾನೆ, ಅದೆಲ್ಲ ಬಿಚ್ಚಿಸ್ಕೊಂಡು ಒಂದ್ ವಿಶಾಲ ರೂಪ ತಗೊಂಡು ಮತ್ತೆ ಪುನಃ ಇಡೀ ಲಂಕೆಯನ್ನ ಸುಟ್ಟಾಕ್ಬಿಡ್ತಾನೆ. ಒಂದೊಂದ್ ಬಿಲ್ಡಿಂಗ್ ಒಂದೊಂದ್ ಮನೆಗೂ ಹೋಗ್ಬಿಟ್ಟು ಎಲ್ಲಾ ಕಡೆ ಅದನ್ನ ಆ ಬೆಂಕಿ ಇಡ್ತಾನೆ. ಅದು ಲಂಕೆ ಶುರು ಆಗುತ್ತೆ, ಉರಿಯಕ್ ಶುರು ಆಗುತ್ತೆ. ಏನಾಗುತ್ತೆ, ಇವನ್ ಯಾವ ತರ ಬೆಂಕಿ ಹಚ್ತಾನಂದ್ರೆ, ವಿಭೀಷಣನ್ ಮನೆ ಮಾತ್ರ ಅಲ್ಲಿ ಉರಿಯಲ್ಲ. ಅದನ್ ಬಿಟ್ಟು ಇಡೀ ಲಂಕಾ ದಹನ ಆಗ್ಬಿಡುತ್ತೆ. ಕಡೆಗೆ ಇವನ್ ಹನುಮಂತ ಅದೆಲ್ಲ ನೋಡ್ಕೊಂಡು ಹೋಗ್ತಾನೆ, ಸಮುದ್ರದ ಹತ್ರ ಹೋಗ್ಬಿಟ್ಟು ಅಲ್ಲಿ ನೀರಲ್ಲಿ ಆ ಬಾಲವನ್ನ ಡಿಪ್ ಮಾಡ್ತಾನೆ, ಆ ನೀರಲ್ಲಿ ಹಾಕ್ತಾನೆ, ಬೆಂಕಿ ಹೋಗ್ಬಿಡುತ್ತೆ ಅವನ ಬಾಲದಿಂದ. ಆ ಕ್ಷಣದಲ್ಲಿ ಅವನಿಗೆ ಸಡನ್ ಆಗಿ ಒಂದ್ ನೆನ್ಪು ಬರುತ್ತೆ, ಅಯ್ಯೋ ನಾನು ಎಂಥ ಒಂದು ನಿಜವಾದ ಕಪಿ ತರಾನೇ ಮಾಡ್ಬಿಟ್ಟಿದ್ದೀನಲ್ಲ, ನಾನು ಈ ವಾನರ ಬುದ್ಧಿ ತೋರ್ಸ್ಬಿಟ್ನಲ್ಲ, ಇವಾಗ ಯಾಕೆ ಹಿಂಗ್ ಮಾಡ್ದೆ ಅನ್ಕೋತಾನೆ. ಏನ್ ಅವನಿಗೆ ಭಯ ಆಗ್ ಆಯ್ತು ಸಡನ್ ಆಗಿ, ನಾ ಇಡೀ ಲಂಕೆನ ಇವಾಗ ಸುಟ್ಟಾಕಿದೀನಲ್ಲ, ಆ ಅಶೋಕ್ ವನಕ್ಕೂ ಎಲ್ಲಾದ್ರೂ ಬೆಂಕಿ ಹಚ್ಕೊಂಡ್ಬಿಟ್ಟಿದ್ರೆ ಅಲ್ಲಿ ಸೀತಾಮಾತೆ ಇದಾಳಲ್ಲ, ಅವಳಿಗೂ ಏನಾದ್ರೂ ಅಪಾಯ ಇದೆಯಾ ಅಂತ ಭಯ ಪಟ್ಕೊಂಡ್ಬಿಡ್ತಾನೆ. ಅದೇ ಕ್ಷಣದಲ್ಲಿ ಅಲ್ಲಿ ಆಮ್ ಚಾರಣರು ಇಬ್ರು ಹೋಗ್ತಾ ಇದ್ರು ಆಕಾಶದಲ್ಲಿ. ಚಾರಣರು ಅಂದ್ರೆ ಒಂದು ದಿವ್ಯವಾದ ದೇವತೆಗಳು ಅವರು. ಅವ್ರು ಮಾತಾಡ್ಕೊಂಡು ಹೋಗ್ತಾ ಇದ್ರು. ಓಹೋ, ಈ ಎಂಥ ಕೆಲಸ ಮಾಡಿದಾನೆ ಈ ಹನುಮಂತ, ಎಷ್ಟು ಚೆನ್ನಾಗಿ ಎಷ್ಟು ಸಾಮರ್ಥ್ಯದಿಂದ ಈ ಬೆಂಕಿ ಹಚ್ಚಿದಾನಂದ್ರೆ ಎಲ್ಲಾ ಕಡೆ ಸುಡ್ತಾ ಇದೆ, ಆದ್ರೆ ಅಶೋಕವನ ಮಾತ್ರ ಸೇಫ್ ಆಗಿದೆ, ಅಶೋಕವನದಲ್ಲಿ ಮಾತ್ರ ಬೆಂಕಿ ಹಚ್ಚಿಲ್ಲ, ಸೀತೆ ಅಲ್ಲಿ ಸುರಕ್ಷಿತವಾಗಿದ್ದಾಳೆ ಅಂತ ಆ ಚಾರಣರು ಮಾತಾಡ್ಕೊಂಡು ಹೋಗ್ತಾ ಇರೋದನ್ನ ಕೇಳಿಸ್ಕೊತಾನೆ. ಆಗ ಅವನ್ಗೆ ನೆಮ್ಮದಿ ಆಗುತ್ತೆ, ಸರಿ ಸೀತೆಗೇನು ತೊಂದರೆ ಆಗಿಲ್ಲ ಅಂತ ಅನ್ಕೊಂಡು ಅವಾಗ ಮತ್ತಿನ್ನೊಂದ್ಸರಿ ಸೀತೆಯನ್ನ ನೋಡ್ಬೇಕು ಅಂತ ಅಶೋಕವನಕ್ಕೆ ಹೋಗ್ತಾನೆ, ಅವಳ ಕಾಲಿಗೆ ಬೀಳ್ತಾನೆ, ಆಶೀರ್ವಾದ ತಗೋತಾನೆ. ನಾನು ಹೋಗ್ ಬರ್ತೀನಿ, ನೀವೇನು ಯೋಚನೆ ಮಾಡ್ಬೇಡಿ, ಒಂದು ಮಾಸ ಒಂದು ಮಾಸ ಒಂದು ತಿಂಗಳು ನೀವು ಸಮಯ ಕೊಟ್ಟಿದ್ದೀರಾ, ಖಂಡಿತ ಅಷ್ಟರಲ್ಲಿ ರಾಮ ಬಂದು ನಿಮ್ಮನ್ನ ಕಾಪಾಡ್ತಾನೆ ಅಂತ ಆಶ್ವಾಸನೆ ಕೊಟ್ಬಿಟ್ಟು ಮತ್ತೆ ಪುನಃ ಸಮುದ್ರದ ತಟಕ್ಕೆ ಬಂದು ಅಲ್ಲಿಂದ ಹಾರಿ ವಾಪಸ್ ಬರ್ತಾನೆ. ಸೊ ಅವ್ನ್ ವಾಪಸ್ ಬಂದಾಗ ಏನಾಗುತ್ತೆ ಅನ್ನೋದು ನಾಳೆ ಸತ್ಸಂಗದಲ್ಲಿ ನೋಡೋಣ. ಇವತ್ ನಾವು ಇಷ್ಟು ವಿಷಯಗಳನ್ನ ನೋಡಿದೀವಲ್ಲ, ಇದನ್ನ ಒಂದ್ ಸ್ವಲ್ಪ ಏನ್ ಅರ್ಥ ಮಾಡ್ಕೊಳ್ಳೋ ಆಳವಾದ ವಿಷಯಗಳಿದೆ ಅಂತ ನೋಡೋಣ. ಈಗ ನಾವು ಗೊತ್ತಾಗುತ್ತೆ, ಈಗ ಹನುಮಂತನ ಗ್ರಾಮ ಏನ್ ಹೇಳ್ ಕಳ್ಸಿದ್ದು, ನೀನ್ ಹೋಗು, ಸೀತೆ ಎಲ್ಲಿದ್ದಾಳೆ ಅಂತ ಹುಡುಕು, ಸೀತೆ ಕಾಣಿಸಿದ್ರೆ ಈ ನನ್ನ ಉಂಗುರ ಅವಳಗ್ ಕೊಡು, ನನ್ನ ಗುರುತು ಅಂತ ಕೊಡು ಆ ಅಂತ ಅಷ್ಟೇ ಹೇಳ್ ಕಳ್ಸಿದ್ದಲ್ವಾ. ಆದ್ರೆ ಹನುಮಂತ ಎಷ್ಟು ಬುದ್ಧಿವಂತ ಅಂದ್ರೆ ಅವ್ನ್ ಕೇವಲ ದೂತನ ಕಾರ್ಯ ಮಾಡ್ಲಿಲ್ಲ, ಇನ್ ಬೇರೆ ಏನೇನೆಲ್ಲ ಸಾಧ್ಯನೋ ಅದೆಲ್ಲಾನು ಮಾಡಿದಾನೆ. ಈಗ ಏನ್ ಮಾಡ್ದ ಅವನು, ಅಲ್ಲಿ ಬಂದ, ಸೀತೆಯನ್ನ ನೋಡ್ದ, ತುಂಬಾ ಬುದ್ಧಿವಂತಿಕೆಯನ್ನ ಸೀತೆ ಪ್ರಾಣ ತ್ಯಾಗ ಮಾಡದೇ ಇರೋಂಗ್ ನೋಡ್ಕೊಂಡ, ಸರಿಯಾದ ಸಮಯದಲ್ಲಿ ಅವಳಿಗೆಲ್ಲ ವಿಷಯಗಳನ್ನ ಹೇಳ್ದ, ಅವಳು ಹೇಳಿದ್ದೆಲ್ಲ ಕೇಳಿಸ್ಕೊಂಡ, ಅವಳಿಂದ ಚೂಡಾಮಣಿಯನ್ನ ಪಡ್ಕೊಂಡ. ಆಮೇಲೆ ಇನ್ನೇನ್ ವಾಪಸ್ ಬರ್ಬೇಕು ಅನ್ನೋ ಸಮಯದಲ್ಲಿ ಸರಿ ಇವ್ರದ್ದೇನ್ ಶಕ್ತಿ ಇದೆ, ರಾವಣನ ಸೈನ್ಯ ಎಷ್ಟು ದೊಡ್ಡದಿದೆ, ಇವ್ರ ಹತ್ರ ಏನ್ ಒಂದು ಸಾಮರ್ಥ್ಯ ಇದೆ, ಅದನ್ನು ನೋಡ್ಬಿಡೋಣ ಅಂತ ಹೇಳಿ ಅದನ್ ಮಾಡ್ದ. ಅದ್ರ ಜೊತೆಗೆ ಈಗ ಇವರೆಲ್ಲ ಇವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಇವ್ರು ಸರಿಯಾಗಿಲ್ಲ ಅಂತ ಅರ್ಥ ಮಾಡ್ಕೊಂಡು ಆ ಸಮಯದಲ್ಲಿ ಅಲ್ಲಿ ಬೆಂಕಿನೂ ಹಚ್ದ ಆ ಲಂಕೆಗೆ, ಅಲ್ಲ ಲಂಕಾ ದಹನ ಮಾಡ್ದ. ಇಷ್ಟೆಲ್ಲ ಮಾಡೋದಕ್ಕೆ ಬುದ್ಧಿ ಬೇಕು. ಸೊ ಇವನ್ ಕೇವಲ ವಾನರ ಅಲ್ಲ, ಇವನು ಕೇವಲ ದೂತ ಅಲ್ಲ, ಅವನು ಅವನ ಬುದ್ಧಿಯನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದಾನೆ. ಯಾರಾದ್ರೂ ಸ್ವಾಮಿ ಹೇಳಿದ್ರೆ ದಾಸ ಮಾಡ್ತಾನೆ ಅಂದ್ರೆ ಕೇವಲ ಸ್ವಾಮಿ ಹೇಳಿದ್ದನ್ನ ಮಾಡೋದು ಒಂದು ವಿಷಯ, ಆದ್ರೆ ಅದಕ್ ಮುಂದೆ ಸ್ವಾಮಿಗೆ ಏನ್ ಅಪೇಕ್ಷೆ ಇರ್ಬೋದು ಅಂತ ತಾನೇ ಊಹಿಸ್ಕೊಂಡು ಅದನ್ನ ಮಾಡಿದಾನೆ. ಅದಕ್ಕೆ ಹನುಮಂತನ ಸಂಪೂರ್ಣ ತುಂಬಾ ಅವನ್ ಬುದ್ಧಿವಂತ ಅಂತ ಎಲ್ಲಾ ಕಡೆ ನಾವು ಹೇಳ್ತೀವಿ.
ಎರಡನೇ ವಿಷಯ, ಈ ಅನ್ ಇಂದ್ರಜಿತ್ ಬಂದು ಆ ಬ್ರಹ್ಮಾಸ್ತ್ರ ಬಿಟ್ನಲ್ಲ ಹನುಮಂತನ ಮೇಲೆ, ಅದ್ ಬಂದು ಅವನನ್ನು ಹಿಡೀತು. ನಿಜವಾದ ರೀತಿಲಿ ನಾವು ನೋಡಿದ್ರೆ ನಿಮ್ಗೆ ಜ್ಞಾಪಕ ಇರ್ಬೋದು, ನಾವು ಹೇಳಿದ್ವಿ ಚಿಕ್ಕ ವಯಸ್ಸಲ್ಲಿ ಹನುಮಂತನಿಗೆ ಎಲ್ಲಾ ದೇವತೆಗಳು ಬಂದು ವರಗಳನ್ನು ಕೊಟ್ಟಿದ್ರು ಅಂತ. ಆ ಸಮಯದಲ್ಲಿ ಹನುಮಂತನಿಗೆ ಬ್ರಹ್ಮನಿಂದ ಸಿಕ್ಕಿದ ವರ ಏನಂದ್ರೆ, ಯಾರಾದ್ರೂ ನಿನ್ ಮೇಲ್ ಬ್ರಹ್ಮಾಸ್ತ್ರ ಬಿಟ್ರೆ ನಿನಗ್ ಖಂಡಿತ ಅದರಿಂದ ಏನೂ ಒಂದ್ ಹಾನಿ ಆಗಲ್ಲ, ನಿನ್ಗೆ ಯಾವ ತೊಂದ್ರೆನೂ ಆಗಲ್ಲ. ನೀನ್ ಏನ್ ಮಾಡ್ಬೇಕು, ಕೇವಲ ನಿನ್ ಮಾನಸಿಕವಾಗಿ ಬ್ರಹ್ಮನನ್ನ ನೆನ್ಸ್ಕೋಬೇಕು. ಬ್ರಹ್ಮನ್ ನೆನ್ಸ್ಕೊಂಡು ನೀನ್ ಪ್ರಾರ್ಥನೆ ಮಾಡಿದ್ರೆ ಆ ಬ್ರಹ್ಮಾಸ್ತ್ರ ನಿನ್ ಬಿಟ್ಟು ಹೋಗ್ಬಿಡುತ್ತೆ ಅನ್ನೋ ವರ ಅವನ್ಗಿತ್ತು. ಆದ್ರೆ ಅವನ್ ಏನ್ ಮಾಡ್ತಾನೆ, ಈಗ ಅವ್ನ್ ಬಂದಿದ್ದಾನೆ, ಇಂದ್ರಜಿತ್ ಅವನ ಮೇಲೆ ಬ್ರಹ್ಮಾಸ್ತ್ರ ಹಾಕಿದಾನೆ. ಆದ್ರೆ ಹನುಮಂತ ಬಿಡಿಸ್ಕೊಳ್ಳಿಲ್ಲ ತನ್ನನ್ನ. ಯಾಕೆ? ಯಾಕೆಂದ್ರೆ ಅವನ್ಗೇನ್ ಬೇಕು, ಇವ್ರು ಕಟ್ಲಿ, ನನ್ ಕರ್ಕೊಂಡು ಹೋಗ್ಲಿ ರಾವಣನ ಹತ್ರ, ಅಲ್ಲೇ ನಾನು ಹೋಗಿ ಮಾತಾಡ್ಬೇಕು ರಾವಣನ ಹತ್ರ ಅಂತ ತಾನೇ ಅವನಿದ್ದಿದ್ದು. ಅದಕ್ಕೆ ಅವನು ಅದನ್ನ ಬಿಡಿಸ್ಕೊಳಕ್ ಹೋಗ್ಲಿಲ್ಲ. ಈಗ ಏನಾಯ್ತು, ಈ ಇಂದ್ರಜಿತ್ ಆ ಬ್ರಹ್ಮಾಸ್ತ್ರವನ್ನ ಬಿಟ್ಟ. ಸೊ ಅವ್ನ್ ಕಟ್ ಹಾಕೊಂಡಂಗ ಆಯ್ತು ಹನುಮಂತನಿಗೆ. ಆದ್ರೆ ಈ ಬೇರೆ ರಾಕ್ಷಸರಿದ್ರಲ್ಲ, ಅವ್ರಿಗೆ ಈ ಬ್ರಹ್ಮಾಸ್ತ್ರ ಇದು ಅದು ಎಲ್ಲ ಗೊತ್ತಿಲ್ಲ. ಸೊ ಅವನೇನ್ ನೋಡಿದ್ರು, ಏನೋ ಈ ಹನುಮಂತ ಅಲ್ಲಾಡಕ್ ಆಗದೆ ಇರೋ ತರ ಬಿದ್ಬಿಟ್ಟಿದಾನಲ್ಲ ಒಂದ್ ಕಡೆ, ಅವನೇನು ಮೂವ್ಮೆಂಟೇ ಇಲ್ವಲ್ಲ, ಸರಿ ಅವ್ನ್ ಇನ್ ಎಲ್ಲಾದ್ರೂ ಆಮೇಲೆ ನೆಕ್ಸ್ಟ್ ಅವನಿಗೆ ಶಕ್ತಿ ಬಂದು ಅವ್ನ್ ಓಡೋಗ್ಬಾರ್ದು ಅಂತ ಅವ್ರೇನ್ ಮಾಡ್ತಾರೆ, ಹಗ್ಗ ಎಲ್ಲ ತಂದು ಅವನನ್ನ ಚೆನ್ನಾಗಿ ಕಟ್ಬಿಡ್ತಾರೆ. ಆ ಹಗ್ಗ ಕಟ್ಟಿದ ತಕ್ಷಣ ಆ ಬ್ರಹ್ಮಾಸ್ತ್ರ ತಂತಾನೆ ಬಿಡಿಸ್ಕೊಂಡು ಹೋಗ್ಬಿಡ್ತು. ಯಾಕೆಂದ್ರೆ ಈ ಬ್ರಹ್ಮಾಸ್ತ್ರದ ಒಂದು ರೂಲು ಅದೇನಪ್ಪಾ ಅಂದ್ರೆ, ಯಾವ ಬ್ರಹ್ಮಾಸ್ತ್ರ ಯಾರನ್ನ ಕಟ್ಟುತ್ತೋ ಅದು ಮಾತ್ರ ಅಲ್ಲಿರ್ಬೇಕು. ಬೇರೆ ಯಾವ್ದಾದ್ರೂ ಒಂದು ಉಪಾಯ ಮಾಡಿ ಯಾರಾದ್ರೂ ಕಟ್ಟಕ್ ನೋಡಿದ್ರೆ ಈ ಬ್ರಹ್ಮಾಸ್ತ್ರ ಇನ್ನೊಂದ್ ಅಸ್ತ್ರದ ಜೊತೆ ಇನ್ನೊಂದ್ ಯಾವ್ದಾದ್ರು ಬಂಧನದ ಜೊತೆ ಅದ್ ಇರಲ್ಲ, ಅದ್ ಬಿಟ್ಕೊಂಡ್ ಹೋಗ್ಬಿಡುತ್ತೆ. ಸೊ ಆ ಹಗ್ಗ ಎಲ್ಲ ಕಟ್ಟಿದ ತಕ್ಷಣ ಆ ಬ್ರಹ್ಮಾಸ್ತ್ರ ಹೊರಟೋಯ್ತು. ಅದು ಇಂದ್ರಜಿತ್ಗ್ ಗೊತ್ತಾಯ್ತು. ಆದ್ರೆ ಆಂಜನೇಯ ಅದನ್ನೂ ತೋರ್ಸ್ಕೊಳ್ಳಿಲ್ಲ. ಏನೋ ತುಂಬಾ ತನ್ ಕೈಲಿ ಆಗೋದೇ ಇಲ್ಲ, ಈ ರಾಕ್ಷಸರು ನನ್ನನ್ನು ಕಟ್ಟಾಕಿದ್ದಕ್ ನಾನು ಬಿದ್ಬಿಟ್ಟಿದೀನಿ, ನನಗ್ ಶಕ್ತಿನೇ ಇಲ್ಲ ಅನ್ನೋ ತರ ಸುಮ್ನಿದ್ದ. ಅದನ್ನ ನೋಡಿ ಗಮನಿಸ್ದ ಇಂದ್ರಜಿತ್. ಮತ್ತೆ ಅವನ್ಗೆ ಅರ್ಥ ಆಯ್ತು, ಎಲ್ಲೋ ಈ ಅನ್ ಹನುಮಂತ ಇವನ್ ಬಂದಿದಾನಲ್ಲ, ಇವನ್ ಸಾಮಾನ್ಯ ವಾನರ ಅಲ್ಲ ಅಂತ ಗೊತ್ತಾಯ್ತು. ಆದ್ರೆ ಅದ್ ಗೊತ್ತಾದ್ರೂ ಕೂಡ, ಅದ್ ಗಮನಿಸಿದ್ರು ಕೂಡ ಅಹಂಕಾರ. ಏನ್ ಅಹಂಕಾರ? ನಾವೇ ಎಲ್ಲಾ ಶಕ್ತಿವಂತರು, ನಮ್ಮಷ್ಟು ಶಕ್ತಿ ಯಾರಿಗೂ ಇಲ್ಲ, ಇದೇನ್ ರಾಮ ಒಂದ್ ಮನುಷ್ಯ ಏನ್ ಮಾಡ್ತಾನೆ, ಈ ಹನುಮಂತ, ಈ ಆಂಜನೇಯ, ಈ ವಾನರಗಳು ಏನ್ ಅವ್ರಿಗೇನ್ ಕೆಪಾಸಿಟಿ ಇದೆ, ನಾವೇ ಸರ್ವಸ್ವ, ನಮ್ಗೆ ಎಲ್ಲಾ ಶಕ್ತಿ ಇದೆ ಅಂತ ದುರಹಂಕಾರ ಇತ್ತಲ್ಲ. ಅದಕ್ಕೆ ಈ ವಿಷಯ ಎಲ್ಲ ನೋಡಿ ಗಮನಿಸಿದ್ರು ಕೂಡ ಅದ್ರಿಂದ ಏನ್ ಒಂದು ಒಳ್ಳೆ ಒಂದು ಆ ನಿರ್ಧಾರ ಮಾಡ್ಬೇಕಿತ್ತು ಅದನ್ನ ಇಂದ್ರಜಿತ್ ಮಾಡ್ಲಿಲ್ಲ. ಮೂರನೇದ್ ನಾವು ನೋಡಿದ್ವಿ, ಈಗ ಸಭೆಯಲ್ಲಿ ಇದ್ದಾಗ ರಾವಣ ಆ ಹನುಮಂತನ್ನ ಕೊಲ್ಬೇಕು ಅಂತ ಆದೇಶ ಕೊಡ್ತಾನಲ್ಲ, ಆಗ ವಿಭೀಷಣ ಏನ್ ಮಾಡ್ದ, ರಾವಣ ಸಾರಿ ರಾವಣ ಆದೇಶ ಕೊಡ್ತಾನೆ ಹನುಮಂತನ್ನ ಕೊಲ್ಬೇಕು ಅಂತ. ಆಗ ವಿಭೀಷಣ ಏನ್ ಮಾಡ್ದ, ಇಲ್ಲ ಕೊಲ್ಬಾರ್ದು, ಅದು ರಾಜಧರ್ಮದ ವಿರುದ್ಧವಾಗಿದೆ ಅಂತ ಮಾತಾಡ್ತಾನೆ. ಸೊ ಇದೇ ಮೊದಲನೇ ಬಾರಿ ವಿಭೀಷಣ ಇಲ್ಲಿ ಈ ಕಥೆಯಲ್ಲಿ ಬರ್ತಾ ಇರೋದು. ಆಗ ಆಗ್ಲೇ ನಮಗ್ ಗೊತ್ತಾಗುತ್ತೆ, ಆ ಫಸ್ಟ್ ಒಂದೇನ್ ಬರ್ತಾನಲ್ಲ ಮಾತಾಡ್ತಾನಲ್ಲ, ಅಲ್ಲೇ ನಮಗ್ ಅರ್ಥ ಆಗುತ್ತೆ ಈ ವಿಭೀಷಣ ಅನ್ನೋನು ಧರ್ಮಾತ್ಮ, ಯಾಕೆ? ಅವನು ಆಂಜನೇಯನ್ನ ಇವ್ರು ಕೊಲೆ ಮಾಡದೇ ಇರೋಂಗೆ, ಆಂಜನೇಯ ಸಂಹಾರ ಆಗದೆ ಇರೋಂಗೆ ನೋಡ್ಕೊಂಡ. ಈಗ ಆಂಜನೇಯನ್ಗೆ ಯಾರು ಏನು ಮಾಡಕ್ ಆಗಲ್ಲ ಅನ್ನೋದು ಬೇರೆ ವಿಷಯ, ಆದ್ರೆ ಅದು ಅವ್ರಿಗೆಲ್ಲ ಗೊತ್ತಿಲ್ವಲ್ಲ. ರಾವಣ ಯಾವಾಗ ರಾ ಹನುಮಂತನ್ನ ಕೊಲ್ಬೇಕು ಅಂತ ಒಂದು ಆದೇಶ ಕೊಡ್ತಾನಲ್ಲ, ಅವಾಗ ವಿಭೀಷಣ ಹೇಳ್ತಾನೆ ಇದು ಧರ್ಮದ ವಿರುದ್ಧವಾಗಿದೆ ಅಂತ. ಸೊ ಅಲ್ಲೇ ನಮಗ್ ಗೊತ್ತಾಗುತ್ತೆ ಅವನು ನಿಜವಾದ ಧರ್ಮಾತ್ಮ ಅಂತ. ಆಚಾರ್ಯರು ಇನ್ನೊಂದು ವಿಷಯ ಹೇಳ್ತಾರೆ ಇಲ್ಲಿ. ಏನಪ್ಪಾ ಅಂದ್ರೆ, ಈ ಆಂಜನೇಯ ಅಲ್ಲಿ ರಾವಣನ ಮುಂದೆ ಕೂತ್ಕೊಂಡು ರಾಮನ ಸ್ತುತಿ ಹಾಡ್ತಾ ಇದ್ದಾನಲ್ಲ, ರಾಮ ಹೀಗೆ, ರಾಮ ಹಾಗೆ, ರಾಮ ರಾಮ ಇಷ್ಟು ಪರಾಕ್ರಮಿ, ರಾಮ ಇಷ್ಟು ತೇಜಸ್ವಿ, ರಾಮನಿಗಿಷ್ಟು ಬಲ ಇದೆ, ರಾಮನಿಗಿಷ್ಟು ಶೌರ್ಯ ಇದೆ, ಇದೆಲ್ಲ ರಾಮನ ಸ್ತುತಿ ಅವನು ಹಾಡ್ತಾ ಇದ್ದಾನೆ ಅಲ್ಲಿ ಲಂಕೆಯಲ್ಲಿ ಕೂತ್ಕೊಂಡು ರಾವಣನ ಮುಂದೆ. ಯಾತಕ್ಕೋಸ್ಕರ? ಖಂಡಿತ ರಾವಣ ಇದೆಲ್ಲ ಕೇಳಿಸ್ಕೊಂಡು ಅವನ್ಗೇನ್ ಭಯ ಬರುತ್ತಾ? ಇಲ್ಲ, ಅವನು ದುರಂಕಾರಿ, ಅವನಿಗೂ ನಾನೇ ಸರ್ವಸ್ವ, ನನಗೆ ಎಲ್ಲ ಶಕ್ತಿ ಇದೆ, ಈ ಸಾಮಾನ್ಯ ಮನುಷ್ಯ ಏನ್ ಮಾಡಕ್ಕಾಗತ್ತೆ ಅನ್ನೋ ಭಾವನೆ. ಸೊ ಖಂಡಿತ ಇವಾಗ ಹನುಮಂತ ಇಷ್ಟೆಲ್ಲ ರಾಮನ ಲೀಲೆ ಹೇಳಿ ರಾಮನ ಗುಣಗಳ ಗಾನ ಮಾಡಿದ್ರು ಅಲ್ಲಿ ರಾವಣಂಗೇನ್ ಭಯ ಬರಲ್ಲ, ಅವನೇನ್ ಹೋಗಿ ಶರಣಾಗತಿ ಮಾಡಲ್ಲ. ಮತ್ ಯಾತಕ್ಕೋಸ್ಕರ ಹನುಮಂತ ಇಷ್ಟೆಲ್ಲ ಹೇಳ್ತಾ ಇದ್ದಾನೆ ಅಂದ್ರೆ ಆಚಾರ್ಯರು ಹೇಳ್ತಾರೆ, ಆ ಎಲ್ಲಾ ರಾಕ್ಷಸರ ಮಧ್ಯ ಈ ಒಂದು ಧರ್ಮಾತ್ಮ ವಿಭೀಷಣ ಇದಾನಲ್ಲ, ಅವನಿಗೊಂದ್ ಲಾಭ ಆಗ್ಲಿ, ಅವನ ಭಕ್ತಿನ ದೃಢ ಆಗ್ಲಿ, ಅವನಿಗಿನ್ನ ಓ ನನ್ ರಾಮ ಇಷ್ಟೆಲ್ಲ ಪರಾಕ್ರಮಿ ಆಗಿದ್ದಾನೆ ಅಂತ ಅವನಿಗೊಂದ್ ಧೈರ್ಯ ಬರ್ಲಿ, ಆ ವಿಭೀಷಣನಿಗೋಸ್ಕರ ರಾಮ ರಾಮನ ಗುಣಗಾನ ಅಲ್ಲಿ ಹನುಮಂತ ಮಾಡ್ದ ಅಂತ ಆಚಾರ್ಯರು ಹೇಳ್ತಾರೆ. ಈ ವಿಭೀಷಣ ಅವನು ಒಬ್ನೇ ಸಾತ್ವಿಕ ವ್ಯಕ್ತಿ ಆ ಇಡೀ ಲಂಕೆಯಲ್ಲಿ, ಬೇರೆ ಎಲ್ಲರೂ ರಜತಮಾತ್ಮಕ ರಾಕ್ಷಸರು. ಅವ್ರ ಮಧ್ಯ ಅವ್ನ್ ಹಿಂಗ್ ಬಾಳ್ದ, ಯಾಕಂದ್ರೆ ಅವನ್ಗೆಲ್ಲೋ ಒಂದ್ ಕಡೆ ಶ್ರದ್ಧೆ ಇತ್ತು. ಅವ್ನ್ ಮುಂಚೆಯಿಂದಾನೇ ಅವನು ಧರ್ಮಾತ್ಮ, ಅವನ್ ವರ ಪಡೆದಿದ್ ಬ್ರಹ್ಮನಿಂದ ನಾನ್ ಧರ್ಮದ ಮಾರ್ಗದಲ್ಲಿ ಸದಾ ಕಾಲ ಇರ್ಬೇಕು ಅಂತಾನೆ ವರ ಕೇಳ್ಕೊಂಡಿದ್ದ. ಅವನ್ ಯಾವಾಗ್ಲೂ ಧರ್ಮದ ದಾರಿಯಲ್ಲಿದ್ದ. ಸೊ ಅವನಿಗೆ ಗೊತ್ತಿತ್ತು ರಾಮೋ ವಿಗ್ರಹವಾನ್ ಧರ್ಮ, ರಾಮನೇ ಧರ್ಮದ ಒಂದು ಅಹ್ ಪ್ರತಿಬಿಂಬ ಅಂತ ಗೊತ್ತಿತ್ತು ಅವನ್ಗೆ. ಸೊ ಅವನ್ ಖಂಡಿತ ರಾಮನ ಭಕ್ತನಾಗಿದ್ದ. ಒಂದ್ ಕತೆ ಹೇಳ್ತಾರೆ ಇಲ್ಲಿ, ರಾಮ ಭಕ್ತಿ ಇಟ್ಕೊಂಡು ಈ ವಿಭೀಷಣ ಆ ಲಂಕೆಯಲ್ಲಿ ಹೇಗ್ ಬಾಳ್ದ ಅನ್ನೋದಕ್ಕೆ ಒಂದ್ ಕತೆ ಹೇಳ್ತಾರೆ. ಈ ರಾ ವಿಭೀಷಣ ಇರ್ತಾನಲ್ಲ, ಅವನ್ ರಾಮ ಭಕ್ತಿ ಇರುತ್ತೆ ಅವನ್ಗೆ. ಅವನ್ ಸದಾಕಾಲ ರಾಮನಾಮ ಜಪ ಮಾಡ್ತಾ ಇದ್ದ. ಮತ್ತೆ ಅವನು ಅವನ್ ಮನೆ ಗೋಡೆ ಮೇಲೆಲ್ಲ ರಾಮ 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 ಅಂತ ಬರ್ದಿಟ್ಟಿದ್ದ, ಅಷ್ಟ ಅವನಿಗೆ ಭಕ್ತಿ. ಸೊ ಅಲ್ಲಿ ಅವನ್ ಬರ್ದಿಟ್ಟಿದ್ದ ಆತರ. ಒಂದಿನ ಏನಾಗುತ್ತೆ, ರಾವಣ ಅಲ್ಲಿ ಬರ್ತಾನೆ. ಬಂದ್ಬಿಟ್ಟು ವಿಭೀಷಣನ್ ಕೇಳ್ತಾನೆ, ಏನಿದು ರಾಮ ರಾಮ ಅಂತ ಬರ್ದಿದ್ಯಾ, ಈಗ ಇವ್ನ್ ನನ್ ಶತ್ರು ಅಲ್ವಾ, ಯಾಕೆ ಅವನ್ ಹೆಸರು ಬರ್ದಿದ್ಯಾ ನೀನು ಅಂತ ಬೈತಾನೆ ವಿಭೀ ವಿಭೀಷಣನ್ನ ರಾವಣ. ಇವಾಗ ಈ ವಿಭೀಷಣ ತಪ್ಪಿಸ್ಕೋಬೇಕಲ್ಲ, ಏನ್ ಮಾಡೋದು? ಇಲ್ಲ ಅಂದ್ರೆ ರಾವಣನಿಗೆ ಕೋಪ ಬಂದು ನಿಜವಾಗ್ಲೂ ಅವ್ನ್ ನೋಡ್ಬಿಟ್ಟಿದ್ದಾನೆ ಇವಾಗ, ಆ ಕೋಪದಲ್ಲಿ ವಿಭೀಷಣನೇ ಅವನ್ ಸಂಹಾರ ಮಾಡ್ಬಿಡ್ತಾನೆ. ಅಂಥ ಗುಣ ಈ ರಾವಣಂದು. ಆವಾಗ ತಪ್ಪಿಸ್ಕೊಳಕ್ ವಿಭೀಷಣ ಏನ್ ಹೇಳ್ತಾನೆ, ಇಲ್ಲ ಇದು ರಾಮ ಅಂತ ನಾನ್ ಬರ್ದಿಲ್ಲ, ನಾನು ಆಕ್ಚುಲಿ ನಿಂದೇ ಸ್ತುತಿ ಮಾಡಿದ್ದೀನಿ, ನಿನ್ನ ಹೆಸರೇ ಬರ್ದಿರೋದು, ನನ್ನ ಹೆಸ್ರ ನೀನ್ ರಾಮ ಅಂತ ಬರ್ದಿದ್ಯಲ್ಲ ಅಂತಾನೆ ರಾವಣ.
ಆಗ ವಿಭೀಷಣ ಹೇಳ್ತಾನೆ, ಇಲ್ಲ ನೀನು ನನ್ನ ಅಣ್ಣ, ನಿನ್ ಬಗ್ಗೆ ನನ್ನ ಮನಸ್ಸಲ್ಲಿ ತುಂಬಾ ಗೌರವ ಇದೆ ನನ್ಗೆ, ಅದಕ್ಕೆ ನೀನು ನಿನ್ ನೀನ್ ನನಗೆ ಗೌರವದ ಪಾತ್ರನಾಗಿದೀಯ. ಅದೇ ತರ ನಿನ್ನ ಪತ್ನಿ ನಿನ್ನ ಪತ್ನಿ ಮಂಡೋದರಿ, ಅವಳು ನನ್ಗೆ ಅಣ್ಣನ ಪತ್ನಿ ಅಂದ್ರೆ ಅವ್ರ ತಾಯಿ ಸಮಾನ ಅಲ್ವಾ, ಅವ್ರ ಬಗ್ಗೆನೂ ನನ್ ಗೌರವ. ಅದಕ್ಕೆ ನಾನು ಏನ್ ಮಾಡಿದೀನಿ, ನಿನ್ನ ಹೆಸರಿಂದ ರಾವಣ ಅನ್ನೋ ಹೆಸರಿಂದ ರಾ ಅಂತ ತಗೊಂಡಿದ್ದೀನಿ, ಮಂಡೋದರಿ ಹೆಸರಿಂದ ಮಾ ಅಂತ ತಗೊಂಡಿದ್ದೀನಿ. ನಾನು ಎಲ್ಲಾ ಕಡೆ ರಾವಣ ಮಂಡೋದರಿ ರಾವಣ ಮಂಡೋದರಿ ಅಂತ ಬರೆಯಕ್ ತುಂಬಾ ದೊಡ್ಡದಾಗತ್ತಲ್ಲ, ಅದಕ್ಕೆ ನಿಮ್ಮಿಬ್ಬರ ಹೆಸರುಗಳಿಂದ ಆ ರಾ ಮತ್ತು ಮಾ ತಗೊಂಡು ಅದಕ್ಕೆ ಶಾರ್ಟ್ ಆಗಿ ರಾಮ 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 ಅಂತ ಬರ್ತೀನಿ. ಅಂದ್ರೆ ಆಕ್ಚುಲಿ ಅದ್ ನೀನು ಮತ್ತೆ ಮಂಡೋದರಿ ನಿಮ್ದೇ ಸ್ತುತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ತಪಸ್ಕೋತಾನೆ ವಿಭೀಷಣ. ಅಂದ್ರೆ ಅಷ್ಟು ಒಂದು ಭಾವ ವಿಭೀಷಣನಲ್ಲಿ, ಅಷ್ಟೊಂದು ಭಕ್ತಿ ಇದೆ. ಆದ್ರೆ ಆ ರಾಕ್ಷಸರ ಮಧ್ಯ ಅವನು ಹಿಂಗಾದ್ರೂ ಒಂದು ಆ ಭಕ್ತಿನ ಕಾಪಾಡ್ಕೊಂಡು ಬಾಳ್ತಾ ಇದ್ದಿದ್ದಾನೆ. ಇಂಥ ಒಂದು ವಿಭೀಷಣನಿಗೆ ಅವನ ಕಿವಿಗೆ ಒಂದು ಒಳ್ಳೆ ವಿಷಯ ಶ್ರವಣ ಮಾಡಿದ ಪುಣ್ಯ ಅವನಿಗೆ ಸಿಗ್ಲಿ, ಅವನ್ ಭಕ್ತಿ ಕರೆಕ್ಟ್ ಆಗಿದೆ, ಅವನ್ ಮಾಡ್ತಾ ಇರೋ ಅವನ್ ಎಲ್ಲಿ ಒಂದ್ ಶ್ರದ್ಧೆ ಇಟ್ಟಿದಾನೋ ಅದು ಸರಿಯಾಗಿದೆ ಅಂತ ಅವನ್ಗೊಂದ್ ಧೈರ್ಯ ಬರ್ಲಿ ಅನ್ನೋ ಕಾರಣದಿಂದ ಹನುಮಂತ ಅಲ್ಲಿ ಕೂತ್ಕೊಂಡು ಲಂಕೆಯಲ್ಲಿ ರಾವಣನ ಮುಂದೆ ರಾಮನ ಸ್ತುತಿ ಮಾಡ್ದ ಅಂತ ಆಚಾರ್ಯರು ಹೇಳ್ತಾರೆ. ಸೊ ಇಷ್ಟೆಲ್ಲ ವಿಷಯಗಳಿದೆ ಈ ರಾಮಾಯಣದಲ್ಲಿ. ನಮ್ಗೆ ಇದಕ್ ಮುಂಚೆ ಕೆಲವು ವಿಷಯಗಳನ್ನ ನಾವು ತಿಳ್ಕೊಂಡಿರ್ಲಿಲ್ಲ, ಕೇವಲ ಕಥೆ ಅಂತ ತಿಳ್ಕೊಂಡಿದ್ವಿ. ಆದ್ರೆ ಆಚಾರ್ಯರ ಕೃಪೆಯಿಂದ ನಮ್ಗಿದೆಲ್ಲ ವಿಷಯಗಳು ತಿಳಿಯಕ್ ಸಿಗ್ತಾ ಇದೆ. ಅದಕ್ಕಾಗಿ ಆಚಾರ್ಯರು ಶ್ರೀರಾಮ ಅವ್ರ ಚರಣಗಳಲ್ಲಿ ಪ್ರಾರ್ಥನೆಯನ್ನ ಮಾಡೋಣ, ಅವ್ರ ಅವ್ರಿಗೆ ಕೃತಜ್ಞತೆಯನ್ನ ಸಲ್ಲಿಸೋಣ, ಅವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರ್ಲಿ ಅಂತ ಪ್ರಾರ್ಥನೆ ಮಾಡೋಣ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತಯಾ ನಂದಿತಾಖಿಲ ಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತ ಸಿಂಧವೇ ಜಿತರಾಕ್ಷಸರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ. ಧನ್ಯವಾದ. ಮತ್ತೆ ನಾಳೆ ಸಿಗೋಣ, ಮುಂದೆ ಏನಾಗುತ್ತೆ ಅಂತ ನೋಡೋಣ. ನಮಸ್ಕಾರ.